ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಾಯಂಕಾಲದಿಂದ ಈವ್ನಿಂಗ್ ಆಗಿದೆ, ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೀನಿ. ಮತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮಗೆ ಬೇರೆ ಥರ ವೀಡಿಯೋಸ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ.
ಈಗ ಪೂಜೆ ಎಲ್ಲ ಮುಗಿಸಾಯ್ತು. ಬಿಟ್ಟುಗೆ ಮತ್ತು ಬಾಬುಗೆ ಕಾಫಿ ಕೊಟ್ಟಾಯಿತು, ಬಿಟ್ಟುಗೆ ಹಾಲು ಕೊಟ್ಟಾಯಿತು. ಈಗ ಜೋಳ ಇತ್ತು ಒಂದು, ತುಂಬ ಇತ್ತು, ನಾನು ತೊಗೊಂಡ್ಬಂದಿದ್ದೆ ಮತ್ತು ಬಾಬುನೂ ತೊಗೊಂಡು ಬಂದ್ಬಿಟ್ಟಿದ್ರು. ಅದಕ್ಕೆ ಅಂಥೇಳಿ ಜೋಳ ಸುಡೋಣ ಅಂತ ಸುಡ್ತಾ ಇದ್ದೀನಿ. ಮೊದಲಿಗೆ ಒಂದು ಟೀ ಸ್ಪೂನು ಅಚ್ಕಾರದ ಪೌಡರ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಯಾವುದಾದ್ರೂ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಒಂದು ಸ್ಪೂನಿಗೆ ನಿಂಬೆಹಣ್ಣು ಚುಚ್ಕೊಂಡಿದ್ದೀನಿ. ನಿಂಬೆಹಣ್ಣಿಂದ ನಾವು ಏನು ಮಿಕ್ಸ್ ಮಾಡ್ಕೊಂಡಿರ್ತೀವಿ ಅದನ್ನು ಎತ್ತಿ ಜೋಳದ ಮೇಲೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನಿಮಗಿನ್ನ ಸ್ವಲ್ಪ ಹುಳಿ ಬೇಕು ಅಂತ ಹೇಳಿದ್ರೆ ಅದು ಕಲಸಿರ್ತೀವಲ್ಲ ಅದರಲ್ಲೇ ಸ್ವಲ್ಪ ನಿಂಬೆ ರಸನೂ ಹಾಕ್ಕೊಬೋದು. ಈಗ ಒಂದು ಸುಡೋದು ಬರುತ್ತಲ್ಲ ಜಾಲರಿ, ಅದನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಅದಾದಮೇಲೆ ಜೋಳ ಇಟ್ಟು ಸುಡ್ತಾ ಇದ್ದೀನಿ. ನೀವೇನಾದರೂ ಊರುಗಳಲ್ಲಿ ಇದ್ದರೆ ಇದನ್ನು ಕೆಂಡದ ಮೇಲೆ ಸುಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಈ ಥರ ಗ್ಯಾಸ್ ಸ್ಟವ್ ಮೇಲೆ ಸುಡೋಕ್ಕಿಂತ ಕೆಂಡ ಮಾಡಿಕೊಂಡು ಅದ್ರ ಮೇಲೆ ಇಟ್ಟು ಸುಟ್ಟಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ರೋಡ್ ಸೈಡಲ್ಲೆಲ್ಲ ನೋಡ್ತೀವಲ್ಲ, ಅವ್ರು ಕೆಂಡದ ಮೇಲೇ ಸುಟ್ಟಿ ಕೊಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದೂ ಚೆನ್ನಾಗಿರುತ್ತೆ, ಅದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈಗ ನೋಡಿ ಫುಲ್ಲು ಚೆನ್ನಾಗಿ ಸುಟ್ಕೊಂಡಿದ್ದೀನಿ. ಅದಾದಮೇಲೆ ಇನ್ನೂ ಒಂದ್ಸಲಿ ಏನು ಉಪ್ಪು ಖಾರ ಮಿಕ್ಸ್ ಅದನ್ನು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಈ ಥರ ಚೆನ್ನಾಗಿ ಉಜ್ಕೊಂಡ್ರೆ ತುಂಬ ಚೆನ್ನಾಗಿ ಚೆನ್ನಾಗಿರೋ ಜೋಳ ರೆಡಿ ಆಯಿತು. ಈಗ ಬಿಟ್ಟು ಆರೆಂಜ್ ತಿಂತಾ ಇದ್ದಾನೆ ಅವನು. ಇದು ಖಾರ ಅಂತ ಅಂತ ಹೇಳಿ ಅವನು ಜೋಳ ತಿಂತಾ ಇಲ್ಲ, ಅದಕ್ಕೆ ಅವನಿಗೆ ಆರೆಂಜ್ ಕಟ್ ಮಾಡಿ ತಿನ್ನಿಸ್ತಿದ್ದೀನಿ. ಅವನು ಒಂದೊಂದ್ಸಲಿ ತಿಂತಾನೆ, ಒಂದೊಂದ್ಸಲಿ ನೀನೇ ತಿನ್ಸು ತಿನ್ಸು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಅವನಿಗೆ ಆರೆಂಜು ತಿನ್ನಿಸ್ತಿದ್ದೀನಿ. ಬಿಸಿ ಬಿಸಿ ಜೋಳ ರೆಡಿ ಆಯಿತು ಅಲ್ವಾ ಬಿಟ್ಟು? ಇದ್ಯಾವ ಥರ ನಗು ನಿಂದು? ನೀನು ಟೇಸ್ಟ್ ಮಾಡ್ತೀಯ ಇದು? ಒಂದು ಸ್ವಲ್ಪ ಟೇಸ್ಟ್ ಮಾಡಿ, ಬಿಸಿ ಇದೆ. ಸೂಪರ್.
ಚೆನ್ನಾಗಿದೆಯಾ? ಮನೇಲಿ ಒಂದ್ಸಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಅಲ್ವಾ ಬಿಟ್ಟು?
ಬೇಡ, ಸಾಕು ಸಾಕು.
ಅವನಿಗೆ ಖಾರ ಅಂತೆ. ಯಾಕೆ ಮನೇಲಿ ಟ್ರೈ ಮಾಡೋದು ಬೇಡವಾ ಅವರು?
ಹ್ಮ್ ಹಾ.
ಸ್ವಲ್ಪ ತಿನ್ನು, ಖಾರ ಇದ್ದರೆ ಚೆನ್ನಾಗಿರುತ್ತೆ.
ಬೇಡ ಆ, ಬೇಡ.
ಸ್ಕೂಲಲ್ಲಿ ಏನೇನು ಮಾಡಿದೆ ಮಗ?
ಹ್ಮ್
ಹ್ಞೂ,
ಹ್ಮ್
ಸ್ಕೂಲಲ್ಲಿ ಆಮೇಲೆ
ಕಲರ್ ಬೇರೆ ಕಲರ್.
ಈ ಜೋಳ ಮಾತ್ರ ತುಂಬ ಚೆನ್ನಾಗಿದೆ. ನೀವು ಬರೀ ಬೇಯಿಸ್ಕೊಂಡು ಹಾಗೆ ತಿಂತಿದ್ರೆ ಒಂದ್ಸಲಿ ಫ್ರೈ ಮಾಡಿ, ಫ್ರೈ ಸಾರಿ ಸುಟ್ಕೊಂಡು ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಹುಳಿ ಅದೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ತಿಂದು ನೋಡಿ, ಚೆನ್ನಾಗಿರುತ್ತೆ. ಒಂದು ಈಗ ಆಯಿತು, ಅಡುಗೆ ಮಾಡಬೇಕು. ಏನು ಮಾಡೋದು ಗೊತ್ತಿಲ್ಲ. ಬಾಬು ಈಚೆ ಹೋಗಿದ್ದಾರೆ, ಬಂದಮೇಲೆ ಕೇಳ್ಕೊಂಡು ಮಾಡ್ತೀನಿ.
ಹ್ಮ್
ಬಿಟ್ಟು ಸೌತೆಕಾಯಿ ಮತ್ತು ದಾಳಿಂಬೆ ಹಾಕ್ಕೊಂಡು ತಿಂತಾ ಇದ್ದಾನೆ ಅಲ್ವಾ ಬಿಟ್ಟು?
ಹಾ. ಇದು ಬೇಕು ಬೇಕು ತಕೋ, ಇಲ್ಲ ಇದು.
ಮತ್ತು ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಬರ್ತೀನಿ. ಅದಾದಮೇಲೆ ಅಡುಗೆ ಏನು ಮಾಡ್ತೀನಿ ಅದನ್ನು ತೋರಿಸ್ತೀನಿ ಅಲ್ಲ ಬಿಟ್ಟು.
ಹ್ಮ್.
ಈಗ ನೈಟ್ ಅಡುಗೆಗೆ ಅಂತೇಳಿ ದಾಲ್ ಕಿಚಡಿ ರೆಡಿ ಮಾಡ್ಕೊತಿದ್ದೀನಿ. ಜೋಳ ಎಲ್ಲ ತಿಂದಿದ್ರಿಂದ ಜಾಸ್ತಿ ಅಡುಗೆ ಬೇಡ ಅಂತ ಅನ್ನಿಸ್ತಿತ್ತು, ಅದಕ್ಕೆ ಸಿಂಪಲ್ಲಾಗಿ ದಾಲ್ ಕಿಚಡಿಗೆ ರೆಡಿ ಮಾಡ್ಕೊತಿದ್ದೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಆಮೇಲೆ ಜಜ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೆಶ್ ಆಗಿ ಅದನ್ನು ಸ್ವಲ್ಪ ಹಾಕ್ಕೊಂಡು ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸು, ಇದು ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಬಟಾಣಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಬಟಾಣಿ ಬೇಕಾದರೆ ನೀವು ಹಸಿದೆ ಹಾಕ್ಕೋಬೋದು. ಇದು ಬೇಕಿದ್ರೆ ನೀವು ಬೆಳಿಗ್ಗೆ ಟಿಫನಿಗೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಎಲ್ಲ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಜಾಸ್ತಿ ಮಸಾಲೆ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಅದಾದಮೇಲೆ ಟೊಮೊಟೊ ಒಂದು ಹಾಕ್ಕೊಂಡು ಅದು ಫ್ರೈ ಆದಮೇಲೆ ಮಿಕ್ಸಿಂಗ್ ದಾಲ್ ಹಾಕ್ಕೊಂಡಿದ್ದೀನಿ ನಾನು. ಮಿಕ್ಸಿಂಗ್ ಬೇಳೆ ಮತ್ತು ರೆಡ್ ರೈಸೇ ಹಾಕ್ಕೊಂಡಿದ್ದೀನಿ. ರೈಸಿಗೆ ಅಕ್ಕಿ ಮತ್ತು ಬೇಳೆ ಎರಡೂ ತೊಳೆದು ಒಂದು ಅರ್ಧ ಅರ್ಧ ಗಂಟೆ ಚೆನ್ನಾಗಿ ನೆನೆಸಿದ್ರೆ ಬೇಗ ಬೇಯ್ಕೊಳ್ಳುತ್ತೆ. ರೆಡ್ ರೈಸಿಂದನೂ ಮಾಡ್ಕೋಬೋದು, ತುಂಬ ಚೆನ್ನಾಗೇ ಇರುತ್ತೆ ಟೇಸ್ಟು. ನಾರ್ಮಲ್ ಅಕ್ಕಿನೂ ಹಾಕ್ಬೋದು, ರೆಡ್ ರೈಸು ಹಾಕ್ಕೋಬೋದು. ನಿಮಗೆ ಯಾವ್ದು ಇಷ್ಟ ಅದನ್ನು ಹಾಕ್ಕೊಂಡು ಅದಕ್ಕೆ ಅಳತೆಗೆ ನೀರು ಹಾಕ್ಕೊಂಡು ಒಂದು ನಾಲ್ಕು ಮೂರರಿಂದ ನಾಲ್ಕು ವಿಸಿಲ್ ಬರಲಿ. ನಾನು ಒಂದು ಅರ್ಧ ಗ್ಲಾಸ್ ಅಕ್ಕಿ ಹಾಕಿದ್ದೀನಿ, ಒಂದು ಗ್ಲಾಸು ಬೇಳೆ ಹಾಕ್ಕೊಂಡಿದ್ದೀನಿ. ನಾವು ಕಾಫಿ ಕುಡಿತೀವಲ್ಲ ಗ್ಲಾಸು, ಆ ಗ್ಲಾಸಿಂದ ಅಳತೆ ಮಾಡ್ಕೊಳ್ಳಿ. ನಾನು ಅದರಿಂದ ಬೇಳೆ ಜಾಸ್ತಿ ಹಾಕಿದ್ದೀನಿ, ಅಕ್ಕಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಈ ಕಿಚಡಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ ಮನೇಲಿ. ಮಸಾಲೆ ಎಲ್ಲ ಕಮ್ಮಿ ಇರುತ್ತೆ, ಮತ್ತು ಯಾವಾಗಲೂ ಪೊಂಗಲ್ ತಿನ್ನೋಕ್ಕಿಂತ ಈ ಥರ ಮಾಡಿ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ಹೇಳಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೆಲ್ತಿ ರೆಸಿಪಿ ಜೊತೆಗೆ ಸಿಗೋಣ. ಬಾಯ್.